ಸೊ ಗೆಳೆಯರೇ, ಈ ಮ್ಯಾಪನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ಯಾಕೆ ಮ್ಯಾಪನ್ನು ಪೂರ್ತಿ ಜಗತ್ತೇ ನೋಡ್ತಾ ಇದೆ? ಯಾಕಂದ್ರೆ ಗೆಳೆಯರೇ, ಈ ಮ್ಯಾಪ್ ಕೆಂಪು ಸರೋವರ ಹಾಗೂ ಅರಬ್ ಸರೋವರದ್ದು ಆಗಿದೆ. ಹಾಗೂ ಇದರಲ್ಲಿ ಭಾರತೀಯ ನೌಕಾಪಡೆಯು ಕಳೆದ 24 ಗಂಟೆಯ ಒಳಗೆ ಎಲ್ಲೆಲ್ಲಿ ಯುದ್ಧ ನೌಕೆಯನ್ನು ನಿಯೋಜಿಸಿದ್ದಾರೆ ಅನ್ನೋದನ್ನ ತೋರಿಸಲಾಗಿದೆ. ಹಾಗೇನೆ ಗೆಳೆಯರೇ, ಇದು ಅಂತ ಇಂಥ ಯುದ್ಧ ನೌಕೆ ಅಲ್ಲ, ನಾವು ಚರ್ಚೆ ಮಾಡ್ತಾ ಇರೋದು ಮಿಸೈಲ್ ಡಿಸ್ಟ್ರಾಯರ್ ಬಗ್ಗೆ. ಹಾಗೆ ಯಾರಿಗೆ ಇದರ ಬಗ್ಗೆ ಇನ್ನೂ ಗೊತ್ತಿಲ್ಲ ಅವ್ರಿಗೆ ಹೇಳೋದೇನೆಂದ್ರೆ, ನೌಕಾಪಡೆಯಲ್ಲಿ ಎಲ್ಲಕ್ಕಿಂತ ದೊಡ್ಡದು ಹಾಗೂ ಎಲ್ಲಕ್ಕಿಂತ ಶಕ್ತಿಶಾಲಿ ಆಯುಧವು ಏರ್ಕ್ರಾಫ್ಟ್ ಕ್ಯಾರಿಯರ್ ಆಗಿದೆ. ಹಾಗೇನೆ ಏರ್ಕ್ರಾಫ್ಟ್ನ ಸ್ವಲ್ಪ ಕೆಳಗೆ ಮಿಸೈಲ್ ಡಿಸ್ಟ್ರಾಯರ್ ಬರುತ್ತೆ. ಭಾರತವು ಈ ಮಿಸೈಲ್ ಡಿಸ್ಟ್ರಾಯರ್ ಅನ್ನ houthi ಬಂಡುಕೋರರಿಗೆ ಕೌಂಟರ್ ಮಾಡುವುದಕ್ಕೆ ನಿಯೋಜಿಸಿದ್ದಾರೆ. ಹಾಗೇನೆ ಈ ನಿಯೋಜನೆಯನ್ನ ನೋಡಿ ಜಗತ್ತಿನ ಎಲ್ಲಾ ಮಿಲಿಟರಿ ಎಕ್ಸ್ಪರ್ಟ್ಸ್ ಅವರು ಭಾರತವು ಎಲ್ಲಿ ದೊಡ್ಡದಾಗಿ ಏನೋ ಒಂದು ಮಾಡುತ್ತದೆ ಅಂತ ಹೇಳುತ್ತಿದ್ದಾರೆ. ಹೀಗ್ಯಾಕೆ? ಸ್ವತಃ ನೀವೇ ನೋಡಿ, ನೀವು ಈ ಮ್ಯಾಪಲ್ಲಿ ನೋಡ್ತಾ ಇರಬಹುದು. ಕೆಂಪು ಸರೋವರದ ತುದಿಯಲ್ಲಿ ಭಾರತದ ಒಂದು ಯುದ್ಧ ನೌಕೆ INS ಕೋಲ್ಕತ್ತಾವನ್ನ ನಿಯೋಜಿಸಲಾಗಿದೆ. ಹಾಗೇನೆ ಯಾರಿಗೆ ಇದರ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ ಹೇಳೋದೇನೆಂದ್ರೆ, INS Kolkata ಬಹಳ ಕಾಸ್ಟ್ಲಿಯಸ್ ಹಾಗೂ ಆಘಾತಕಾರಿ ಆಯುಧವಾಗಿದೆ. ಇದರ ಅಸೈನ್ಮೆಂಟ್ ಅನ್ನ ಸಂಪೂರ್ಣವಾಗಿ ಕೆಂಪು ಸಮುದ್ರದಲ್ಲಿ ನಿಯೋಜಿಸುವುದು ಒಂದು ದೊಡ್ಡ ವಿಷಯವಾಗಿದೆ. ಅಷ್ಟೇ ಅಲ್ಲದೆ ನಾವು ನಮ್ಮ ಎರಡನೇ ಯುದ್ಧ ನೌಕೆ ಆಗಿರುವಂತಹ INS ಕೊಚ್ಚಿಯನ್ನು ಸಹ ನಾರ್ತರ್ನ್ ಅರೇಬಿಯನ್ ಸಿಯಲ್ಲಿ ನಿಯೋಜಿಸಿದ್ದೇವೆ. ಅಂದ್ರೆ ನೀವು ನೋಡಬಹುದು, ಓಮಾನ್ ಹಾಗೂ ಪಾಕಿಸ್ತಾನ್ ಮಧ್ಯದಲ್ಲಿರುವ ಸಮುದ್ರವೇನಿದೆ ಅಲ್ಲಿ ಇದನ್ನ ನಿಲ್ಲಿಸಲಾಗಿದೆ. ಹಾಗೇನೆ ಸರಿಯಾಗಿ ಅದರ ಮುಂದುಗಡೆಯೇ ಅರಬ್ ಸಾಗರದ ಒಂದು ಮಾರ್ಗವಿದೆ. ಅಲ್ಲಿಂದ ಜಗತ್ತಿನಲ್ಲಿರುವ 40% ತೈಲವು ಹಾದು ಹೋಗುತ್ತದೆ. ಈಗಿಂದ 4-5 ದಿನಗಳ ಹಿಂದೆ ಸುದ್ದಿ ಏನು ಬರ್ತಾ ಇತ್ತು ಅಂತಂದ್ರೆ, ಭಾರತ ಶಿಪ್ ಮೇಲೆ ಏನು ದಾಳಿಯಾಗಿತ್ತು, ಆ ಡ್ರೋನ್ ದಾಳಿಯು ಇರಾನ್ನ ನೆಲದಿಂದ ಬಂದಿದೆ. ಅದಕ್ಕಾಗಿ ಭಾರತವು ಈ ಯುದ್ಧ ನೌಕೆಯನ್ನ ಅಲ್ಲಿ ನಿಯೋಜಿಸಿದ್ದಾರೆ. ಯಾಕಂದ್ರೆ ಭವಿಷ್ಯದಲ್ಲಿ ಆ ಪ್ರದೇಶದಲ್ಲಿ ಭಾರತದ ಎದುರಿಗೆ ಯಾರೊಬ್ಬರು ಡ್ರೋನ್ ಹಾಗೂ ಮಿಸೈಲ್ನ ದಾಳಿಯನ್ನು ಮಾಡಿದರೆ ಆಗ INS Kochi ಅದನ್ನು ಕೌಂಟರ್ ಮಾಡಿ ಅದನ್ನು ದಾರಿಯಲ್ಲಿ ಧ್ವಂಸ ಮಾಡುತ್ತದೆ. ಹಾಗೇನೆ ಮೂರನೇ ಡಿಪ್ಲಾಯ್ಮೆಂಟ್ ಅನ್ನ ನಾವು 4 ದಿನಗಳ ಹಿಂದೆ, ಅಂದ್ರೆ houthi ಬಂಡುಕೋರರು ಯಾವ ಪ್ರದೇಶದಲ್ಲಿ ಅಟ್ಯಾಕ್ ಮಾಡಿದ್ರು ಅಲ್ಲಿ ನಿಲ್ಲಿಸಿದ್ದೇವೆ. ಹಾಗೆ ಆ ಪ್ರದೇಶದಲ್ಲಿ ನಾವು 3 ಯುದ್ಧ ನೌಕೆಗಳನ್ನ ನಿಲ್ಲಿಸಿದ್ದೇವೆ. ಅದರಲ್ಲಿ 2 INS Visakhapatnam ಹಾಗೂ ಒಂದು INS Chennai ಇದೆ. ಒಂದು ರೀತಿಯಲ್ಲಿ ಇದನ್ನ ಚೆಕ್ ಪಾಯಿಂಟ್ ಹಾಗೆ ಉಪಯೋಗಿಸಲಾಗುವುದು. ಅಂದ್ರೆ ಯಾವುದೇ ಒಂದು ಶಿಪ್ ಭಾರತದ ಒಳಗೆ ಬರ್ತಾ ಇದೆ ಅಂದ್ರೆ ಅದರ ತನಿಖೆಯನ್ನ ಮಾಡಲಾಗುವುದು. ಹಾಗೇನೆ ಒಂದು ವೇಳೆ ಯಾವುದೇ ರೀತಿಯ ದಾಳಿಯೂ ಆದ್ರೆ ತಕ್ಷಣ ಇದು ಸಹಾಯ ಕೊಡಲಿದೆ. ಹಾಗೇನೆ ಅವಶ್ಯಕತೆ ಇದ್ದಾಗ ಕೌಂಟರ್ ಅಟ್ಯಾಕ್ ಕೂಡ ದಾಳಿಕೋರರ ಮೇಲೆ ಮಾಡಬಹುದು. ಅದಕ್ಕಾಗಿ 3 ಯುದ್ಧ ನೌಕೆಗಳನ್ನ ಸುರಕ್ಷೆಯಲ್ಲಿ ನಿಯೋಜಿಸಲಾಗಿದೆ. ಅಷ್ಟೇ ಅಲ್ಲದೆ ಪೂರ್ತಿ ಅರಬ್ ಸಾಗರ ಹಾಗೂ ಕೆಂಪು ಸಾಗರದಲ್ಲಿ ಕಣ್ಣಿಡುವುದಕ್ಕೆ, ಸರ್ವಿಲೆನ್ಸ್ ಮಾಡುವುದಕ್ಕಾಗಿ, ಬೇಹುಗಾರಿ ಮಾಡುವುದಕ್ಕೆ ನಾವು ಅಮೆರಿಕಾದಿಂದ ಬಾಡಿಗೆಯಲ್ಲಿ ತಗೊಂಡಿರುವಂತಹ ಸಿ ಗಾರ್ಡಿಯನ್ ಡ್ರೋನ್ ನಿಯೋಜಿಸಿದ್ದೇವೆ. ಇದನ್ನು ಹೊರತು ಬೋಯಿಂಗ್ನ P-8 Poseidon aircraft ಅನ್ನು ಕೂಡ ಸರ್ವಿಲೆನ್ಸ್ಗಾಗಿ ನಿಯೋಜಿಸಿದ್ದೇವೆ. ಆದರೆ ವಿಷಯ ಇಲ್ಲಿಗೆ ಸೀಮಿತವಾಗಿಲ್ಲ. ನಾವು ಎಲ್ಲಕ್ಕಿಂತ ದೊಡ್ಡ ಡಿಪ್ಲಾಯ್ಮೆಂಟ್ ಏನು ಮಾಡಿದ್ದೀವಿ ಅಂದರೆ, ನಾವು 4 ಶಕ್ತಿಶಾಲಿ ಮಿಸೈಲ್ ಯುದ್ಧ ನೌಕೆಯನ್ನು ಕೂಡ ನಿಯೋಜಿಸಿದ್ದೇವೆ. ಹೌದು ಗೆಳೆಯರೇ, ಬ್ರಹ್ಮೋಸ್ ಮಿಸೈಲ್ಗಳು ಅಳವಡಿಸಿರುವಂತಹ ಮಿಸೈಲ್ ಡಿಸ್ಟ್ರಾಯರ್ ಅನ್ನ ನಿಲ್ಲಿಸಿದ್ದೇವೆ. ಹಾಗೂ ಈ ಬ್ರಹ್ಮೋಸ್ ಮಿಸೈಲ್ಗಳು ನೆಲದ ಮೇಲೇನೂ ಕೂಡ ದಾಳಿ ಮಾಡುತ್ತದೆ ಹಾಗೂ ಗಾಳಿಯಲ್ಲಿ ಯಾವುದೇ ರೀತಿಯ ಡ್ರೋನ್ ಬಂದರೆ, ಯುದ್ಧ ವಿಮಾನ ಬಂದರೆ ಅದನ್ನು ಕೂಡ ಹೊಡೆದುರುಳಿಸುತ್ತದೆ. ಆದರೆ ಎಲ್ಲಕ್ಕಿಂತ ವಿಶೇಷವಾದದ್ದು ಏನಂದ್ರೆ, ಯಾರಿಗೊತ್ತು ಎಷ್ಟು ದಿನಗಳವರೆಗೆ ಈ ಯುದ್ಧ ನೌಕೆಗಳನ್ನ ಅಲ್ಲಿ ನಿಲ್ಲಿಸಲಾಗ್ತದೆ ಅನ್ನೋದು. ಇಂಥದ್ರಲ್ಲಿ ಅಲ್ಲಿರುವಂತಹ ಕ್ರೂ ಮೆಂಬರ್ಗೆ ಊಟ, ನೀರಿನ ಅವಶ್ಯಕತೆ ಬೀಳಬಹುದು ಹಾಗೂ ಆಯುಧಗಳ ಅವಶ್ಯಕತೆಯೂ ಕೂಡ ಬೀಳಬಹುದು. ಅದಕ್ಕಾಗಿಯೇ INS ದೀಪಕ್ನು ಕೂಡ ಅಲ್ಲಿ ನಿಯೋಜಿಸಲಾಗಿದೆ. ಯಾಕಂದ್ರೆ ಇದು ಈ ವಿಷಯದಲ್ಲಿ ಈ ಯುದ್ಧ ನೌಕೆಗಳನ್ನ ಸಹಾಯವನ್ನ ಮಾಡಲಿದೆ. ಹಾಗೇನೆ ನೀವು ನೋಡೋದಾದ್ರೆ ಭಾರತ ಒಂದು ಪೂರ್ತಿ ಚಕ್ರವ್ಯೂಹವನ್ನ ರಚಿಸಿದೆ. ಯಾಕಂದ್ರೆ ಬಹಳಷ್ಟು ಆರೋಪಗಳೇನು ಬರ್ತಾ ಇದ್ವು ಅಂದ್ರೆ ಇರಾನ್ ದಾಳಿಯನ್ನ ಮಾಡಿಸುತ್ತಿದೆ ಅಂತ, ಇನ್ನು ಕೆಲವರು houthi ಯವರು ದಾಳಿಯನ್ನ ಮಾಡಿಸುತ್ತಿದ್ದಾರೆ, ಹಾಗೆ ಕೆಲವರು ಯಾವುದೋ ಒಂದು ಅದೃಶ್ಯ ಶಕ್ತಿ ಮಾಡ್ತಾ ಇದೆ, ಭಾರತವನ್ನು ಈ ವಿಷಯದಲ್ಲಿ ಎಳೀತಾ ಇದೆ, ದಾಳಿಯನ್ನ ಮಾಡಿಸಿ ಭಾರತಕ್ಕೆ ಸಿಟ್ಟು ಬರೆಸ್ತಾ ಇದ್ದಾರೆ. ಅದಕ್ಕಾಗಿಯೇ ಭಾರತವು ಈ 7 ಪಾಯಿಂಟ್ ಫಾರ್ಮುಲಾಯಿಂದ ಯುದ್ಧ ನೌಕೆಯನ್ನ ನಿಯೋಜಿಸಿದೆ. ಅದರಿಂದ ಪೂರ್ತಿ ಅರೇಬಿಯನ್ ಸಿ ಕವರ್ ಆಗಿದೆ, ಪೂರ್ತಿ ರೆಡ್ ಸೀನು ಏನಿದೆ ಅದನ್ನು ಸಹ ಕವರ್ ಆಗಿದೆ. ಅಂದ್ರೆ ಎಲ್ಲಿಂದಲೂ ದಾಳಿ ಆದರೂ ಸಹ ಭಾರತಕ್ಕೆ ಮೊದಲೇ ಗೊತ್ತಾಗಲಿದೆ. ಹಾಗೇನೆ ಭಾರತವು ಅದನ್ನ ತಡೆಯುತ್ತದೆ. ಆದರೆ ಕೆಲವು ಎಕ್ಸ್ಪರ್ಟ್ ಅವರ ಅಭಿಪ್ರಾಯ ಏನು ಅಂದ್ರೆ, ಇಷ್ಟು ದೊಡ್ಡ ಡಿಪ್ಲಾಯ್ಮೆಂಟ್ ಇರೋದು ಅಷ್ಟು ಸಾಧಾರಣ ವಿಷಯವಲ್ಲ. ಯಾಕಂದ್ರೆ ಭಾರತವು ಯಾವ ಲೆವೆಲ್ನ ಆಯುಧವನ್ನ ರೆಡಿ ಮಾಡಿ ನಿಯೋಜಿಸಿದೆ ಅಂದ್ರೆ, ಇಂಥ ಆಯುಧಗಳು ಹೆಚ್ಚು ಕಡಿಮೆ ಯುದ್ಧದ ಪರಿಸ್ಥಿತಿಯಲ್ಲಿ ವಿರೋಧಿಗಳನ್ನ ಧ್ವಂಸ ಮಾಡುವುದಕ್ಕೆ ನಿಲ್ಲಿಸಲಾಗ್ತದೆ. ಇದನ್ನ ಹೊರತು ನಮ್ಮ ಡಿಫೆನ್ಸ್ ಮಿನಿಸ್ಟರ್ ಆದ rajanath Singh ಅವರ ಒಂದು ಹೇಳಿಕೆ ಬಂದಿದೆ. ಅದು ಏನಂದ್ರೆ, ನಮ್ಮ ಸರ್ಕಾರವು ಪಾತಾಳದಿಂದ ದಾಳಿ ಮಾಡುವವರಿಗೆ ಹುಡುಕಿ ಅವರನ್ನ ಶಿಕ್ಷೆ ಕೊಡಲಾಗುವುದು. ಹಾಗೇನೆ ಭಾರತದ ನೌಸೇನೆಯು ಜಗತ್ತಿಗೆ ತನ್ನ ಶಕ್ತಿಯನ್ನ ತೋರಿಸುತ್ತದೆ. ಇದರಿಂದ ಏನ್ ಗೊತ್ತಾಗ್ತದೆ ಅಂದ್ರೆ, ಒಂದು ವೇಳೆ ಭಾರತದ ಶಿಪ್ ಮೇಲೆ ದಾಳಿಕೋರರು ಅಥವಾ ಯಮನ್ houthi ಬಂಡುಕೋರರು ಬರುವಂತ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ದಾಳಿಯನ್ನ ಮಾಡಿದ್ರೆ ಆಗ ಭಾರತ ಅವರ ವಿರುದ್ಧ ಯಾವುದೇ ಆಕ್ಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಹಿಂದೆ ಸರಿಯೋದಿಲ್ಲ. ಆದಾಗ್ಯೂ ಭಾರತ ಸರ್ಕಾರದ ಈ ಹೇಳಿಕೆ, ಈ ಪೂರ್ತಿ ಡಿಪ್ಲಾಯ್ಮೆಂಟ್ ಅನ್ನ ನೋಡುತ್ತಾ ನಿಮ್ಗೆ ಏನ್ ಅನಿಸ್ತಾ ಇದೆ? ಭಾರತವು ಈ ದಾಳಿಗೆ ಸೇಡು ತೀರಿಸಿಕೊಳ್ಳುತ್ತಾ ಅಥವಾ ಇದನ್ನ ಕೇವಲ ಸುರಕ್ಷೆಗಾಗಿ ಅಷ್ಟೇ ನಿಯೋಜಿಸಲಾಗಿದೆನಾ? ನಿಮ್ಮ ಅನಿಸಿಕೆಯನ್ನ ಖಂಡಿತವಾಗಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ.